ಅವ್ರು ಹೇಳ್ದಂಗೆ ಒಂಬತ್ತು ಎಲೆಕ್ಷನ್, ಹತ್ತು ಎಲೆಕ್ಷನ್, ಒಂದು ಪಾರ್ಲಿಮೆಂಟ್ಗೂ ನಿಂತಿದ್ದೆ. ಹತ್ತು ಎಲೆಕ್ಷನ್ ಆಯ್ತು, ಎಂಟು ಬಾರಿ ಕಂಟಿನ್ಯೂಸ್ ಆಗಿ ಅಸೆಂಬ್ಲಿಗೆ ನಾನು ರಾಮಲಿಂಗಾರೆಡ್ಡಿ ಅವರು ಬಂದಿದ್ದೀವಿ. ನಮಗೂ ಬಿಸಿ ರಕ್ತ ಇದೆ. ಇದು ಪಾರ್ಲಿಮೆಂಟರಿ ಡೆಮೋಕ್ರಸಿಲಿ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ಆದ್ರೆ ಯಾವುದೇ ಮನುಷ್ಯ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ, ಆತ್ಮಗೌರವಕ್ಕೆ ಧಕ್ಕೆ ಆದಾಗ no one will tolerate this. ಒಬ್ಬ ನನ್ನ ಅಧ್ಯಕ್ಷ ಆಗಿದ್ದರು, ನಾನು ಅವ್ರ ಕೈ ಕೆಳಗೆ ಕೆಲಸ ಮಾಡಿದ್ದೀನಿ. George is my leader. ನಾನು ಅವ್ರ ಕೈ ಕೆಳಗೆ, ಅವ್ರು ನನ್ನ ಅಧ್ಯಕ್ಷ, ನಾನು ಪ್ರೆಸಿಡೆಂಟು, ಸ್ಟೇಟ್ ಪ್ರೆಸಿಡೆಂಟು, ನಾನು ತಾಲೂಕ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ದೀನಿ. ನನ್ನ ಲೀಡರ್ಗೆ ಆದಂತ ಅವಮಾನ ಮರ್ಯಾದೆನ ನಾನು ಇಲ್ಲಿ ಕೂತ್ಕೊಂಡು ನಾನು ನೋಡ್ಕೊಂಡು ಸಹಿಸ್ಕೊಂಡೆ ಅಂತ ಅಂದ್ರೆ, ನಾನೊಬ್ಬ ಪಕ್ಷದ ಅಧ್ಯಕ್ಷ ಕೂಡ, it is my bound duty to stand by him. So ಅದಕ್ಕೋಸ್ಕರ ನಾನು ಬಂದ ಆವೇಶದಿಂದ ನಾನು ಮಾತಾಡಿದ್ದೀನಿ. ಅವ್ರು ಹೇಳ್ದಂಗೆ ಒಂಬತ್ತು ಎಲೆಕ್ಷನ್, ಹತ್ತು ಎಲೆಕ್ಷನ್, ಒಂದು ಪಾರ್ಲಿಮೆಂಟ್ಗೂ ನಿಂತಿದ್ದೆ. ಹತ್ತು ಎಲೆಕ್ಷನ್ ಆಯ್ತು, ಎಂಟು ಬಾರಿ ಕಂಟಿನ್ಯೂಸ್ ಆಗಿ ಅಸೆಂಬ್ಲಿಗೆ ನಾನು ರಾಮಲಿಂಗಾರೆಡ್ಡಿ ಅವರು ಬಂದಿದ್ದೀವಿ. ನಮಗೂ ಬಿಸಿ ರಕ್ತ ಇದೆ. ಇದು ಪಾರ್ಲಿಮೆಂಟರಿ ಡೆಮೋಕ್ರಸಿಲಿ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ಆದ್ರೆ ಯಾವುದೇ ಮನುಷ್ಯ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ, ಆತ್ಮಗೌರವಕ್ಕೆ ಧಕ್ಕೆ ಆದಾಗ no one will tolerate this. ಒಬ್ಬ ನನ್ನ ಅಧ್ಯಕ್ಷ ಆಗಿದ್ದರು, ನಾನು ಅವ್ರ ಕೈ ಕೆಳಗೆ ಕೆಲಸ ಮಾಡಿದ್ದೀನಿ. George is my leader. ನಾನು ಅವ್ರ ಕೈ ಕೆಳಗೆ, ಅವ್ರು ನನ್ನ ಅಧ್ಯಕ್ಷ, ನಾನು ಪ್ರೆಸಿಡೆಂಟು, ಸ್ಟೇಟ್ ಪ್ರೆಸಿಡೆಂಟು, ನಾನು ತಾಲೂಕ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ದೀನಿ. ನನ್ನ ಲೀಡರ್ಗೆ ಆದಂತ ಅವಮಾನ ಮರ್ಯಾದೆನ ನಾನು ಇಲ್ಲಿ ಕೂತ್ಕೊಂಡು ನಾನು ನೋಡ್ಕೊಂಡು ಸಹಿಸ್ಕೊಂಡೆ ಅಂತ ಅಂದ್ರೆ, ನಾನೊಬ್ಬ ಪಕ್ಷದ ಅಧ್ಯಕ್ಷ ಕೂಡ, it is my bound duty to stand by him. So ಅದಕ್ಕೋಸ್ಕರ ನಾನು ಬಂದ ಆವೇಶದಿಂದ ನಾನು ಮಾತಾಡಿದ್ದೀನಿ.